ಕಚ್ಚಾಟದಲ್ಲಿ ಒಂದು ಕಡೆ ಇವತ್ತು ಸಿದ್ದರಾಮಯ್ಯರಂತೂ ನಿಮಗೆ ಗೊತ್ತಿದಲ್ಲ, ಯಾರು ಅವ್ರ ಅಧಿಕಾರಕ್ಕೆ ಅವ್ರಿಗೆ ಬಂದಂತ ಟೈಮಲ್ಲಿ, ಅವ್ರ ಕುರ್ಜಿಗೆ ತೊಂದರೆ ಬಂದಂತ ಟೈಮಲ್ಲಿ ಬೇರೆಯವ್ರಿಗೆ ಅಧಿಕಾರ ಕೊಡಕ್ಕಂತ ಒಪ್ಪಲ್ಲ ಅವರು. ಯಾವ ರೀತಿ ಒಬ್ಬ ಮೀನು ಅನ್ನಂಥದ್ದು ನಾವು ನೀರಿಂದ ಹೊರಗಡೆ ಹಾಕಿದ ನಂತರ ಯಾವ ರೀತಿಯಲ್ಲಿ ಮೀನು ಒದ್ದಾಡ್ತದಲ್ಲ, ಅಧಿಕಾರವನ್ನು ಕಳ್ಕೊಂಡ್ರೆ ಕೂಡ ಸಿದ್ದರಾಮಯ್ಯ ಪರಿಸ್ಥಿತಿ ಕೂಡ ಹಂಗೆ ಆಗುತ್ತೆ. ಹಂಗಾಗಿ ಇವತ್ತು ಪರಿಸ್ಥಿತಿ ನೋಡಿದಂತ ಟೈಮಲ್ಲಿ ನಾವೆಲ್ಲರೂ ಕೂಡ ಹಿರಿಯರ ಅಧ್ಯಯನ ಮಾಡಿದಂತ ಟೈಮಲ್ಲಿ ಇವತ್ತು ಬಹುಶಃ ನನಗೆ ಗೊತ್ತಿರುವಂತ ಪ್ರಕಾರ ಈ ಸರ್ಕಾರ ಯಾವಾಗ ಬೇಕಾದ್ರೆ ಅವು ಬಿದ್ದೋಗ್ಬೋದು ಅನ್ನೋಂಥ ಪರಿಸ್ಥಿತಿ ಇವತ್ತೆಲ್ಲರ ಕಡೆ ಇವತ್ತು ಕೂಡ ಇವತ್ತು ನಡೀತಾ ಇದೆ. ಬಹುಶಃ ಇದೆಲ್ಲ ನಡೆದಂತ ಟೈಮಲ್ಲಿ, ಸರ್ಕಾರ ಬಿದ್ದೋದಂತ ಟೈಮಲ್ಲಿ ಇವತ್ತು ಮಧ್ಯಂತರ ಚುನಾವಣೆ ಬರಲೇಬೇಕಾಗುತ್ತೆ. ಬಹುಶಃ ನನಗೆ ಗೊತ್ತಿರುವಂತ ಪ್ರಕಾರ ಈ ಸರ್ಕಾರ 100ಕ್ಕೆ 100% ಅಧಿಕಾರವನ್ನು ಕಳ್ಕೊಂತೀವಿ ಅಂತೇಳಿ ನಾನು ನೋಡಿದಂತ ಟೈಮಲ್ಲಿ ಇವತ್ತು ನೋಡ್ತಾ ಇಲ್ಲ, ಅನೇಕ ಬಾರಿ ನಾನು ನೋಡಿದಂತ ಟೈಮಲ್ಲಿ ಕೂಡ 18ರಲ್ಲಿ ನೋಡಿದಂತ ಟೈಮಲ್ಲಿ ಕೂಡ ನಾವು 18ರಲ್ಲಿ ನೋಡಿದಂತ ಟೈಮಲ್ಲಿ ಕೂಡ ಎಲ್ಲೋ ಒಂದು ಕಡೆ ಮುಖ್ಯಮಂತ್ರಿಗಳಿಗೆ ತೊಂದರೆ ಆಗ್ತದೆ ಅನ್ನೋಂತ ಗೊತ್ತಾದ ಮೇಲೆ ಬೇರೆಯವ್ರ ಅಧಿಕಾರಕ್ಕೆ ಬರ್ತಾರನ್ನಂತ ಟೈಮಲ್ಲಿ ಅವ್ರು ಸ್ವತಃ ಅವ್ರ ಪಾರ್ಟಿಯಲ್ಲಿ ಇದ್ದಂತವ್ರೆ, ಕಾಂಗ್ರೆಸ್ ಪಾರ್ಟಿಯಲ್ಲಿ ಇದ್ದಂತವ್ರೆ ಅವತ್ತಿನ ಸಂದರ್ಭದಲ್ಲಿ ಕಾಂಗ್ರೆಸ್ ಮತ್ತು ಜೆಡಿಎಸ್ ಪಕ್ಷನ ಪಾರ್ಟಿಯನ್ನು ಅವತ್ತು ಅಧಿಕಾರದಲ್ಲಿದ್ದಂತ ಪಾರ್ಟಿಯನ್ನು ಕಿತ್ತಾಕುವಂತ ಕೆಲಸ ಅವ್ರ ಪಾರ್ಟಿದಲ್ಲಿ ಇದ್ದಂತವ್ರು ಮಾಡಿದ್ರು. ಇವತ್ತು ಅಧಿಕಾರ ಹಸ್ತಾಂತರ ಆಗುತ್ತೆ ಅನ್ನಂತ ಅವ್ರು ಪ್ರಾರಂಭ ಗುಸುಗುಸು ಪ್ರಾರಂಭ ಆದ್ಮೇಲೆ ಅದು ಆದ್ಮೇಲೆ ಇವತ್ತು ಇಷ್ಟೊಂದು ದೊಡ್ಡ ಬೆಳವಣಿಗೆ ಆಗ್ತಾ ಇದ್ರೆ ಖಂಡಿತವಾಗಿ ನಮ್ಮ ರಾಜ್ಯದಲ್ಲಿ ಇವತ್ತು ಅಧಿಕಾರ ಏನಂತ ಸರ್ಕಾರ ಅನ್ನಂತ ಪತನಗೊಳ್ಳುತ್ತದೆ. ಖಂಡಿತವಾಗಿ ಮತ್ತೆ ಪುನಃ ಮಧ್ಯಂತರ ಚುನಾವಣೆ ಬರುವಂತ ಕೆಲಸಗಳು ಆಗುತ್ತೆ. ಅದಕ್ಕೋಸ್ಕರವಾಗಿ ಇವತ್ತು ನೋಡಿದಂತ ಟೈಮಲ್ಲಿ ಇವತ್ತು ಇದಿಷ್ಟೆಲ್ಲ ನೋಡಿದಂತ ಟೈಮಲ್ಲಿ ಒಂದು ಕಡೆ ನಮ್ಗೆಲ್ಲರಿಗೂ ಕೂಡ ಇವತ್ತು ಸರ್ಕಾರ ಆದಷ್ಟು ಬೇಗನೆ ಪತನಗೊಳ್ಳುತ್ತೆ. ಇವತ್ತು ಅಧಿಕಾರ ಹಸ್ತಾಂತರ ವಿಚಾರದಲ್ಲಿ ಎಲ್ಲ ಒಂದು ಕಡೆ ಎಡವಟ್ಟಾಗುತ್ತೆ, ಅಧಿಕಾರವಂತ ಹಸ್ತಾಂತರ ಆಗಲ್ಲ. ಇವತ್ತು ನವೆಂಬರ್ಗೆ ಮುಂದಕ್ಕೆ ಹೋಗಲ್ಲ, ದಸರಾ ಉತ್ಸವ ಒಳಗಡೆನೆ ಅಧಿಕಾರ ಬಿದ್ದೋಗುತ್ತೆ. ಬಹುಶಃ ಅದ್ರ ಮಧ್ಯದಲ್ಲಿ ಕೂಡ ಮಧ್ಯಂತರ ಚುನಾವಣೆ ಬಿದ್ದರೆ ಬರ್ಬೋದು ಅನ್ನೋಂತ ನಿರೀಕ್ಷೆ ಇವತ್ತು ಈ ನಾಡಿನ ಜನರು ನಾವು ನೋಡ್ತಾ ಇದ್ವಿ. ಅದಕ್ಕೋಸ್ಕರವಾಗಿ ಇವತ್ತು ನೋಡಿದಂತ ಟೈಮಲ್ಲಿ ಒಂದು ಕಡೆ ಸಾಕಷ್ಟು ಮಂದಿ ಹಿರಿಯ ಶಾಸಕರಾದಂತ ರಾಜಣ್ಣವರು ಕೂಡ ಒಂದ್ ಕಡೆ ಹೇಳಿದ್ದಾರೆ. ಇವತ್ತು ಏನಂತ ಹೇಳಿದಾರೆ, ಇಲ್ಲ ಎಲ್ಲೋ ಒಂದು ಕಡೆ ಮುಂದಿನ ದಿನಗಳಲ್ಲಿ ಸಾಕಷ್ಟು ಒಂದು ಕ್ರಾಂತಿ ಆಗ್ಬೋದು ಅನ್ನಂತ ಬದಲಾವಣೆಯನ್ನು ಹೇಳಿಕೆಯನ್ನು ಕೂಡ ಕೊಟ್ಟಾರೆ. ನಮ್ಮೆಲ್ಲರಿಗೂ ಕೂಡ ಪಾರ್ಟಿ ದೊಡ್ಡದಾಗುತ್ತೆ. ಪಾರ್ಟಿ ವಿಚಾರ ಬಂದಂತ ಟೈಮಲ್ಲಿ ಆಲ್ರೆಡಿ ಅಧ್ಯಕ್ಷರಾಗಿ ಅವರು ಘೋಷಣೆ ಮಾಡಿರೋ ಕಾರಣ ಅವತ್ತು ಆಲ್ರೆಡಿ ನಮ್ಮ ರಾಷ್ಟ್ರೀಯ ನಾಯಕರು ಏನೇ ತೀರ್ಮಾನ ಅಂತ ತಗೊಳ್ಳಿ, ಅದ ತೀರ್ಮಾನ ತಗೊಂಡಿದ್ದ ಪ್ರಕಾರ ನಾವೆಲ್ಲರೂ ಕೂಡ ಭದ್ರ ಆಗಿರ್ತೀವಿ ಅನ್ನಂತ ಮಾತನ್ನು ಕೂಡ ಹೇಳ್ಬೇಕಾಗುತ್ತೆ. ನನ್ನ ವೈಯಕ್ತಿಕವಾದಂತ ಅಭಿಪ್ರಾಯ ಕೂಡ ಹಂಗೆ.
ಏನಾದ್ರು ಹೇಳ್ತಾರ ಫುಲ್ ವಿಶ್ವಾಸ.
ನನಗೆ ಗೊತ್ತಿರುವಂತ ಪ್ರಕಾರ ನಾನು ವೈಯಕ್ತಿಕವಾಗಿ ಅಂದ್ರೆ ಬಹುಶಃ ಯಾವುದೇ ವಿಚಾರವನ್ನು ಅವ್ರಿಗೆ ಒಂದು ಸಮಯ ಅನ್ನೋದಿರ್ತದೆ. ನಾವೆಲ್ಲರೂ ಕೂಡ ಒಂದು ಸಲ ಅಧ್ಯಕ್ಷರನ್ನ ಅವ್ರನ್ನ ಆಯ್ಕೆಯನ್ನು ಮಾಡಿದ್ರೆ ಬಹುಶಃ ಅವ್ರಿಗೆ ಸಮಯ ಅನ್ನಂಥದ್ದು 3 ವರ್ಷ.
3 ವರ್ಷ ಸಮಯ ಇರ್ತದೆ. 3 ವರ್ಷ ಆದ್ಮೇಲೆ ಬೇರೆಯವ್ರಿಗೆ ಅವಕಾಶ ಮಾಡೇ ಮಾಡಿಕೊಡ್ತಾರೆ, ಇಲ್ಲ ಅನ್ನಕ್ ಹೋಗಲ್ಲ. ಯಾಕಂದ್ರೆ ಪಾರ್ಟಿ ಅಂದ್ಮೇಲೆ ಕೆಲವೊಂದು ನಿಯಮಗಳು ಇರ್ತಾವ, ನಿಯಮಗಳು ಮೀರಿ ಯಾರು ಹೋಗಕ್ಕಾಗಲ್ಲ. ಅದಕ್ಕೋಸ್ಕರವಾಗಿ ಮಧ್ಯಂತರದಲ್ಲಿ ಯಾರನ್ನು ಕೂಡ ಬಹುಶಃ ನಾನು ಇಷ್ಟು ವರ್ಷಗಳ ರಾಜಕಾರಣದಲ್ಲಿ ಯಾವುದೇ ಅಧ್ಯಕ್ಷರು ಮಾಡಿದಾರ ಮಧ್ಯದಲ್ಲಿ ಇಳಿಸಿದಾರ ಅನ್ನೋಂಥದ್ದು ಕೂಡ ಯಾವ್ದು ಉದಾಹರಣೆ ನಮಗೆ ಕಾಣ್ತಾ ಇಲ್ಲ. ನಮ್ಮೆಲ್ಲರ ಅಭಿಪ್ರಾಯ ಸ್ಥಳ ಏನಂದ್ರೆ ಸರ್ಕಾರ ನಮ್ಮ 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 ಪಾರ್ಟಿಯ ನಿಯಮಗಳು ಏನಿರ್ತಾವ, ನಿಯಮಗಳ ಅನುಸಾರವಾಗಿ ಎಲ್ಲರೂ ಕೂಡ ನಡಿಬೇಕು. ನಿಯಮ ಅನ್ನೋಂಥದ್ದು ಬಹಳ ಮುಖ್ಯ ಇರ್ತದೆ. ನಿಯಮದ ಪ್ರಕಾರ ನಾವು ನಡಿಬೇಕಾದ್ರೆ ಒಬ್ಬ ಅಧ್ಯಕ್ಷರಾದ ಮೇಲೆ 3 ವರ್ಷ ಅವರ ಅಧಿಕಾರ ಅವಧಿ ಇರ್ತದೆ. ಆ 3 ವರ್ಷಗಳ ಕಾಲ ಮುಂದೆ ಅವರದ್ದು ಅವಧಿ ಮುಗಿದ ನಂತರ ಬೇರೆಯವ್ರಿಗೆ ಅವಕಾಶ ಮಾಡಿಕೊಟ್ಟೆ ಮಾಡ್ಕೊಡ್ಬೋದು. ನನಗೆ ಇರುವಂತ ಮಾಹಿತಿ ಪ್ರಕಾರ ಆ ರೀತಿ ಬದಲಾವಣೆಗಳು ಆಗ್ತಾವ ಅನ್ನೋಂಥದ್ದು ಕೂಡ ಯಾವುದೇ ರೀತಿಯಲ್ಲಿ ಕೂಡ ಮಾಹಿತಿ ಇಲ್ಲ. ನಮ್ಮ ವಿರೋಧ ಪಕ್ಷದಾದಂತ ಸನ್ಮಾನ್ಯ ಅಶೋಕ್ ಅವರು ಬಹಳಷ್ಟು ಸಕ್ರಿಯವಾಗಿ ಇವತ್ತು ವಿಧಾನಸೌಧ ಒಳಗಡೆ ಮತ್ತು ಹೊರಗಡೆ ಇವತ್ತು ಎಲ್ಲಾ ರೀತಿಯಲ್ಲಿ ಕೂಡ ಸರ್ಕಾರವನ್ನು ಚಾಟಿ ಬೀಸಂತ ಕೆಲಸ ಮಾಡ್ತಾ ಇದ್ದಾರೆ, ಸರ್ಕಾರ ಗಮನವನ್ನು ಸೆಳೆಯುವಂತ ಕೆಲಸ ಮಾಡ್ತಾ ಇದ್ದಾರೆ, ಸರ್ಕಾರದ ವಿರುದ್ಧವಾಗಿ ಏನೇನು ಹೋರಾಟಗಳು ಮಾಡ್ಬೇಕು ಎಲ್ಲಾ ಹೋರಾಟಗಳನ್ನು ಮಾಡಂತ ಕೆಲಸ ಮಾಡ್ತಾ ಇದ್ದಾರೆ. ಬಹುಶಃ ಇವತ್ತು ನಮ್ಮ ನಮ್ಮ ನಾಯಕರಾದಂತ ಸನ್ಮಾನ್ಯ ಅಶೋಕ್ ಅವರು ಇವತ್ತು ಶಕ್ತಿ ಮೀರಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನಂದೇನು ವಿಪರ್ಯಾಸ ಏನಂದ್ರೆ, ನಾನು ಬಹಳಷ್ಟು ಮಂದಿ ಕಾಂಗ್ರೆಸ್ ನಾಯಕರನ್ನ ವಿರೋಧ ಪಕ್ಷದಲ್ಲಿ ಇದ್ದಂತವ್ರು ಕೂಡ ನಾನು ನೋಡಿದ್ದೀನಿ. ವಿರೋಧ ಪಕ್ಷದಲ್ಲಿ ಇದ್ದಂತ ನಾಯಕರೆಲ್ಲರೂ ಕೂಡ ಅವತ್ತು ಅವ್ರು ವಿರೋಧ ಪಕ್ಷದಲ್ಲಿ ಕಾಂಗ್ರೆಸ್ ನಾಯಕರು ಇದ್ದಂತ ಟೈಮಲ್ಲಿ ಅವ್ರು ಏನ್ ಮಾತಾಡ್ತಿದ್ದಂದ್ರೆ, ಎಲ್ಲೊಂದ್ ಕಡೆ ಆಡಳಿತ ಪಕ್ಷದಲ್ಲಿ ಇದ್ದಂತವ್ರು ವಿರೋಧ ಪಕ್ಷದನ್ನ ನೆಗ್ಲೆಕ್ಟ್ ಮಾಡ್ತಾ ಇದಾರೆ ಅಂತ ಹೇಳಿ ಏನೋ ಅಂತ ಇದ್ರು. ಇವತ್ತು ನಮ್ಮ ಪರಿಸ್ಥಿತಿ ವಿರೋಧ ಪಕ್ಷದಲ್ಲಿ ಇದ್ದಂತ ಟೈಮಲ್ಲಿ ನಾವ್ ಯಾವುದೇ ರೀತಿಯಲ್ಲಿ ಕೂಡ ನಮ್ಮ ಇವತ್ತು ಯಾವುದೇ ಜಿಲ್ಲೆಗಳಿಗೆ ಹೋದ್ರೆ ವಿರೋಧ ಪಕ್ಷದ ನಾಯಕರಿಗೆ ಏನು ವಿರೋಧ ಪಕ್ಷದ ಏನು ಸ್ಥಾನವನ್ನು ಕೊಡಬೇಕು, ಏನು ಗೌರವವನ್ನು ಕೊಡಬೇಕು, ಅವ್ರು ಏನೇನು ಇವತ್ತು ನಿಯಮಗಳನ್ನ ಪಾಲಿಸ್ಬೇಕನ್ನಂತ ಟೈಮಲ್ಲಿ ಇವತ್ತು ಶಾಡೋ ಒಬ್ಬ ಮುಖ್ಯಮಂತ್ರಿ ಅಂದ್ರೆ ಇವತ್ತು ವಿರೋಧ ಪಕ್ಷದ ನಾಯಕರು, ಆ ಶಾಡೋ ಮುಖ್ಯಮಂತ್ರಿಗಳಾದಂತ ವಿರೋಧ ಪಕ್ಷ ನಾಯಕರ ಅಶೋಕ್ ಅವ್ರನ್ನ ಯಾವ ರೀತಿಯಲ್ಲಿ ನಡ್ಸ್ಕೊಂತಾ ಇದ್ದಾರೆ ಇವತ್ತು. ಇವತ್ತು ಆಡಳಿತ ಪಕ್ಷದಲ್ಲಿ ನಮ್ಮ ಬಿಜೆಪಿ ಪಾರ್ಟಿದಲ್ಲಿ ಇದ್ದಂತವ್ರು ಇನ್ಕ್ಲೂಡಿಂಗ್ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯ ವಿರೋಧ ಪಕ್ಷದಲ್ಲಿ ಇದ್ದಂತ ಟೈಮಲ್ಲಿ ಯಾವ ರೀತಿ ನಡ್ಸ್ಕೊಂತಾ ಇದ್ರು, ಯಾವ ರೀತಿ ಮಾತಾಡ್ತಾ ಇದ್ರು. ಇವತ್ತು ಒಂದು ಆಫೀಸ್ ಜಿಲ್ಲಾಧಿಕಾರಿಗಳ ಕಚೇರಿಗೆ ಒಂದು ಕಡತಗಳು ನೋಡಿಸ್ಲಿಲ್ಲ ಅಂತ ಹೇಳಿದ್ರೆ ಎಲ್ಲೊಂದು ಕಡೆ ಗೌರವ ಏನನ್ನ ಕಡಿಮೆ ಆಗಿದೆ ಅಂತ ಹೇಳಿದ್ರೆ ಅವ್ರು ಯಾವ ರೀತಿಯಲ್ಲಿ ಮಾತಾಡ್ತಿದ್ರು ಅಂದ್ರೆ ಏನಪ್ಪಾ ನಮ್ಗೆ ಏನನ್ನ ಗೌರವನೇ ಇಲ್ಲ ಅನ್ನೋಂತ ರೀತಿಯಲ್ಲಿ ಮಾತಾಡ್ತಿದ್ರು. ಇವತ್ತು ಯಾರು ಕಿಮ್ಮತ್ ಕೊಡ್ತಾ ಇದಾರ? ಅವ್ರು ಇದ್ದಂತವ್ರು ಏನನ್ನ MLAಗಳ ಕಿಮ್ಮತ್ ಕೊಡ್ತಾ ಇದಾರ? ಇಲ್ಲಿ ಚೀಫ್ ಸೆಕ್ರೆಟರಿಗಳು ಏನನ್ನ ಕಿಮ್ಮತ್ ಕೊಡ್ತಾ ಇದಾರೆ? ಇವತ್ತು ಇಲ್ಲಿ ವಿರೋಧ ಪಕ್ಷದ ನಾಯಕರಿಗಳನ್ನ ಕಿಮ್ಮತ್ ಕೊಡ್ತಾ ಇದಾರೆ? ಯಾರಿಗೆ ಕಿಮ್ಮತ್ ಕೊಡ್ತಾ ಇದಾರೆ? ಅವ್ರ ಲೆಕ್ಕನೇ ಇಲ್ಲ. ಒಬ್ಬ MLA ಅಂದ್ರೆ ಲೆಕ್ಕಿಲ್ಲ ಅವ್ರಂದ್ಮೇಲೆ, ವಿರೋಧ ಪಕ್ಷ ನಾಯಕರು ಲೆಕ್ಕಿಲ್ಲ ಅಂದ್ಮೇಲೆ ಇನ್ನು ಯಾವ ಯಾವ IPS IAS ಗೆ ಮತ್ತೆ ಯಾರಿಗೆ ಗೌರವ ಕೊಡ್ತಾರ ಅವ್ರು? ಏನ್ರಿ ಇವತ್ತು ಯಾವ ಬಿಟ್ರಿಗನ IAS ಆಫೀಸರ್ಗಳನ್ನ ಕೆಡವಾಕಿ ಒದಿತಾರ್ರಿ ಇವ್ರು. ನೋಡಿವಲ್ಲ, IAS ಆಫೀಸರ್ಗಳನ್ನ ಕೈ ಎತ್ತಿ ಹೊಡಿಯಕ್ ಹೋಗ್ತಾರೆ ಇವ್ರು.
IPS IPS.
ಅವ್ರು ಬಿಟ್ರೆ ಸ್ಟೇಜ್ ಮೇಲೆ ಹೊಡಿತಾರ. ಇದು ಏನ್ರಿ ಬಿಟ್ರೆ ರೂಮಲ್ಲಿ ಹಾಕೊಂಡು ಹೊಡಿತಾರ್ರಿ, ಇನ್ನು ಏನು ಉಳಿದಿಲ್ಲ. ಇವು ಏನ್ರಿ ಅಂದ್ರೆ ಬಿಹಾರ್ ಚುನಾವಣೆಗಳು ಇದಾವ, ಬಿಹಾರ್ ಚುನಾವಣೆಗಳನ್ನ ರೊಕ್ಕ ವಸೂಲಿ ಮಾಡ್ಬೇಕ್ರಿ ಅವ್ರಿಗೆ. ಈ ರೊಕ್ಕ ವಸೂಲಿ ಮಾಡಬೇಕು ಮತ್ತೆ ಬಿಹಾರ್ ಚುನಾವಣೆಗೆ ಈ ATM ನಿಂದ ತಗೊಂಡೋಗ್ಬೇಕಂತ ಪ್ರಯತ್ನ ಮಾಡಿದ, ಅದಕ್ಕೋಸ್ಕರ ಉಸುಲಿ ನಿಂತಾರ್ರಿ. ಎಷ್ಟು ಉಸುಲಿಗೆ ನಿಂತಾರ ನೋಡ್ರಿ ನೀವು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.